Hi friends, welcome back to our YouTube channel Defence Darling Kannada YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಬಂದುಬಿಟ್ಟು R R B group D ಎರಡು ಸಾವಿರದ ಇಪ್ಪತ್ತೈದು M eighty five days study plan ಹೇಗಿರಬೇಕು, ನ್ಯೂ ಆಸ್ಪಿರೆಂಟ್ಸ್ ಹೇಗೆ ಪ್ರಿಪೇರ್ ಆಗಬೇಕು, ಮೊದಲ ಪ್ರಯತ್ನದಲ್ಲಿ ಹೇಗೆ ಪ್ರಿಪೇರ್ ಆದರೆ ನಾವು ಗ್ರೂಪ್ ಡಿ ಜಾಬನ್ನು ನಾವು ಸೆಟ್ ಮಾಡ್ಕೋತೀವಿ ಅಂತ ನೋಡೋದಾದರೆ, ಫ್ರೆಂಡ್ಸ್, ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೂ. ಎಲ್ಲ ಅಪ್ಡೇಟ್ಗಳಿಗಾಗಿ, ಜಾಬ್ ನ್ಯೂಸ್ ಎಲ್ಲ ಅಪ್ಡೇಟ್ಗಳಿಗಾಗಿ ಶೇರ್ ಮಾಡಿ ಅಂತ ಹೇಳ್ತಾ, ಫ್ರೆಂಡ್ಸ್, ಈಗ ನೋಡೋದಾದರೆ ಡೇ ಒನ್ ಈ ಕಡೆ ಸೈಡ್ ಡೇಸ್ ಎಲ್ಲ ಇದ್ದಾವೆ. ಡೇ ಒನ್ ಬಂದುಬಿಟ್ಟು ಅರ್ಥಮೆಟಿಕ್ಕಲ್ಲಿ ನಂಬರ್ ಸಿಸ್ಟಮ್ ಮಾಡಿ, ರೀಸನಿಂಗಲ್ಲಿ ನಂಬರ್ ಸೀರೀಸ್ ಮಾಡಿ, ಜನರಲ್ ಸೈನ್ಸಲ್ಲಿ ಯೂನಿಟ್ಸ್ ಆ್ಯಂಡ್ ಮೆಜರ್ಮೆಂಟ್ಸ್ ಓದ್ಕೊಳ್ಳಿ. ಡೇ ಟೂ ಅಲ್ಲಿ ಸೇಮ್ ನಂಬರ್ ಸಿಸ್ಟಮ್, ರೀಸನಿಂಗಲ್ಲಿ ನಂಬರ್ ಸೀರೀಸ್, ಜನರಲ್ ಸೈನ್ಸ್. ಇದೇ ಥರ ಡೇ ಒಂದರಿಂದ ಡೇ ಸಿಕ್ಸ್ವರೆಗೂ ಈ ಚಾರ್ಟಲ್ಲಿ ಇರೋ ಪ್ರಕಾರ ಎಲ್ಲ ಓದ್ಕೊಳ್ಳಿ. L C M H C M ಆಗಿರ್ಬೋದು, ಫ್ರ್ಯಾಕ್ಷನ್ಸ್ ಆ್ಯಂಡ್ ಬೋರ್ಡ್ ಮಾಸ್ ಆಗಿರೋ ಎಲ್ಲ ಥರ ಓದ್ಕೊಳ್ಳಿ. ಮತ್ತು ಡೇ ಸೆವೆನ್ನಲ್ಲಿ ನೀವು ಒಂದು ವೀಕಿಗೆ ಏನೇನು ಓದ್ಕೊಂಡಿರ್ತೀರೋ ಅದೊಂದೊಂದು ಲಾಸ್ಟ್ ವೀಕಲ್ಲಿ, ವೀಕ್ ಆಫ್ ಲಾಸ್ಟ್ ಡೇಯಲ್ಲಿ ನೀವು ಒಂದು ರಿಟನ್ ಎಕ್ಸಾಮ್ ಅಂತ ನೀವೇ ಒಂದು ಟೆಸ್ಟ್ ಮಾಡ್ಕೊಳ್ಳಿ. ಇದೇ ಥರ ನೋಡಿ, day twenty one to twenty ಸೆವೆನ್ವರೆಗೂ ಎಲ್ಲ ಸಿಲೆಬಸ್ ಕ್ಲಿಯರ್ ಮಾಡ್ಕೊಳ್ಳಿ. ಟ್ವೆಂಟಿ ಏಯ್ತ್ ಡೇನ ಅವತ್ತಿನ ದಿನ, ಇಪ್ಪತ್ತೆಂಟನೇ ದಿನ ನೀವೊಂದು ಮಾಡೆಲ್ ಟೆಸ್ಟ್ ಅಂತ ನೀವೇ ಒಂದು ಪ್ರಿಪೇರ್ ಮಾಡಿಕೊಂಡು ಇದು ಮಾಡ್ಕೊಳ್ಳಿ. ನೋಡಿ, ಸೇಮ್ ಇದೆ ಎಲ್ಲ. ಇದೆಲ್ಲ ಚಾರ್ಟೆಲ್ಲ ನೀವು ಸ್ಕ್ರೀನ್ಶಾಟ್ ತೊಗೊಳ್ಬೋದು. ಈ ಪಾರ್ಟ್ನರ್ಶಿಪ್ ಬಗ್ಗೆ ಐತೆ, ವಾಟರ್ ಇಮೇಜ್ ಬಗ್ಗೆ ಇದೆ, ಸೆನ್ಸರ್ಸ್ ಆ್ಯಂಡ್ ಆರ್ಗನ್ಸ್ ಅಂತಿದೆ, ಕೋಡಿಂಗ್ ಮತ್ತು ಡಿಕೋಡಿಂಗ್ ಅಂತಿದೆ. ನೋಡಿ, day forty six to forty eight simple interest and compound interest ಅಂತಿದೆ, ಕೌಂಟಿಂಗ್ ಫಿಗರ್ಸ್ ಇದ್ದಾವೆ, ನ್ಯೂಟ್ರಿಯೆಂಟ್ಸ್ ಇದೆ ಜನರಲ್ ಸೈನ್ಸಲ್ಲಿ, mensurations, data enterprises, trains and boats and storms ಇದೆ, ಆಲ್ಫಾಬೆಟ್ ಸೀರೀಸ್ ಇದೆ, ಪೈಪ್ಸ್ ಆ್ಯಂಡ್ ಸೆಂಟ್ರನ್ಸ್ ಇದೆ, ವಿಟಮಿನ್ಸ್ ಮಿನರಲ್ಸ್ ಇದೆ, ಪ್ರೊಡಕ್ಟಿವ್ ಸಿಸ್ಟಮ್ಸ್ ಇದೆ, ಡಯಾಗ್ನೇಟಿವ್ ಸಿಸ್ಟಮ್ಸ್ ಇದೆ, ಸಿಮ್ಯುಲೇಟರಿ ಸಿಸ್ಟಮ್ಸ್ ಇದೆ. ನೋಡಿ, ಇಲ್ಲಿ day sixty five to day ಸೆವೆಂಟಿವರೆಗೂ ನೋಡಿ, ಪ್ಲಾನೆಟ್ಸು ಜನರಲ್ ಅವೇರ್ನೆಸ್ ಬಗ್ಗೆ ಇದೆ. ಪ್ಲಾನೆಟ್ಸ್ ಆಗಿರ್ಬೋದು, national highways, trains, road transports, soils, biosphere reserves, Capricorn line and equators, area and populations. ನೋಡಿ, ಇದೇ ಥರ ಎಲ್ಲ ಚಾರ್ಟ್ ಎಲ್ಲ ಇದೆ ನೋಡಿ ಫ್ರೆಂಡ್ಸ್. ಸಿಪಾಯ್ ಮ್ಯೂಟಿನಿ ಇದೆ. ಸ್ಟ್ಯಾಟಿಕ್ ಜಿಕೆ ಬಗ್ಗೆ C ಎಮ್ಸು, governors, states, union territories, international organisations, personalities, C E ಒಸು, ನಮ್ಮ ಸಿ ಇ ಒಗಳು ಯಾರ್ಯಾರು ಇದ್ದಾರೆ, ಇಂಪಾರ್ಟೆಂಟ್ ಡೇಸ್ ಇದ್ದಾವೆ, ಫಸ್ಟ್ ಪರ್ಸನ್ ಆಫ್ ಇಂಡಿಯಾ, ಮೊದಲನೇ ವ್ಯಕ್ತಿಗಳ ಬಗ್ಗೆ ಕೇಳ್ತಾರೆ. Counters and capital and currency currency ಬಗ್ಗೆ ಕೇಳ್ತಾರೆ. ಆರ್ಟ್ಸ್ ಆ್ಯಂಡ್ ಕಲ್ಚರ್ ಬಗ್ಗೆ ಕೇಳ್ತಾರೆ. ಇಲ್ಲಿ ನೋಡಿ, Indian economy, five year plans, banking, G S T, taxes, Indian polity ಇದ್ದಾವೆ. ಪ್ರೆಸಿಡೆಂಟ್ ಯಾರು, ಪ್ರೈಮ್ ಮಿನಿಸ್ಟರ್ ಯಾರು, ಪೊಸಿಷನ್ಸ್ ಆ್ಯಂಡ್ ಏಜಸ್, ಏನೇನು ಕ್ರೈಟೀರಿಯಾ ಇರುತ್ತೆ, ಈಗ ಸಿ ಎಮ್ ಆಗಬೇಕಂದ್ರೆ ಎಷ್ಟು ಏಜ್ ಬೇಕಾಗುತ್ತೆ, ಆರ್ಟಿಕಲ್ಸ್ ಬಗ್ಗೆ ಇದ್ದಾವೆ, ಯಾವ ವಿಧಿಗಳು ಬ ಯಾವ ವಿಧಿ ಎಲ್ಲಿ ಬಂತಂತ. ಆರ್ಟ್ಸ್ ಆ್ಯಂಡ್ ಶೆಡ್ಯೂಲ್ಸ್ ಇದ್ದಾವೆ, ನ್ಯೂ ಜಡ್ಜ್ಮೆಂಟ್ ಇದ್ದಾವೆ, constitutions received from with which country, ಯಾವ ದೇಶದಿಂದ ಆರಿಸ್ಕೊಂಡಿದ್ದಾರೆ ನಮ್ಮ ಸಂವಿಧಾನದ ಭಾಗಗಳನ್ನು ಅಂತ. ಫ್ರೆಂಡ್ಸ್, ಇದೇ ಥರ ಎಲ್ಲ ಅಪ್ಡೇಟ್ಗಳಿಗಾಗಿ, ಪ್ಲಾನ್ಸ್ಗಾಗಿ, ಎಲ್ಲ ಜಾಬ್ ಬಗ್ಗೆ ಡೀಟೇಲ್ಸ್ಗಳಿಗಾಗಿ, ಫುಲ್ ನೋಟಿಫಿಕೇಷನ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲ, ಎಲ್ಲ ಸ್ಪರ್ಧಾರ್ಥಿಗಳಿಗೆ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ನಮ್ಮ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ, ಜೈ ಹಿಂದ್ ಸ್ನೇಹಿತರೆ.